ಮಾಗಡಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ನೇತೃತ್ವದಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ವಿಚಾರವಾಗಿ ಸೊಗಡು ಶಿವಣ್ಣನವರು ನಮ್ಮ ಮಾಗಡಿಗೆ ನೀರು ಹರಿಸುವ ವಿಚಾರವಾಗಿ ಅಡ್ಡಿಪಡಿಸುತ್ತಿರುವುದನ್ನು ಕೈಬಿಡಬೇಕು, ಮಾಗಡಿಗೆ ಹೇಮಾವತಿ ನೀರು ಹರಿಸಲು ಸಹಕರಿಸಬೇಕು, ಇಲ್ಲದಿದ್ದರೆ ಯಾವುದೇ ಹೋರಾಟಕ್ಕೂ ಸಿದ್ಧವೆಂದು ಪಟ್ಟಣದ ಕಲ್ಲೇಗೇಟ್ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಸೊಗಡು ಶಿವಣ್ಣನವರ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಯುವ ಘಟಕದ ಅಧ್ಯಕ್ಷ ರವಿಕುಮಾರ್, ಬುಡಾನ್ ಸಾಬ್, ಶಿವಲಿಂಗಯ್ಯ, ರಾಮು, ಶಿವಣ್ಣ, ರಮೇಶ್, ಗಂಗಬೋರಯ್ಯ, ಧನಂಜಯ ಸೇರಿದಂತೆ ಅನೇಕ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಮಧ್ಯ ಮಧ್ಯ ಇಡಿ ಮಧ್ಯ.
ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲೇ ಎಂದ ವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲೇ ಎಂದ ವಿವೇಕಿ ಸೊಗಡು ಶಿವಣ್ಣನಿಗೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ! ಮಾಗಡಿ ಕೆಂಪೇಗೌಡರಿಗೆ, ಸಿದ್ಧಗಂಗೆ ಸ್ವಾಮೀಜಿಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ. ನೀರು ನೀಡಲೇ ಎಂದ ವಿವೇಕಿ ಸೊಗಡು ಶಿವಣ್ಣನಿಗೆ.
ಸರ್, ಪೆಟ್ರೋಲ್ ಹಾಕಿಲ್ಲ ಬಡ್ಡಿ ಸರ್, 2 ನಿಮಿಷ ಸರ್. ನಾವೇನು ಸರ್, ಡೀಸೆಲ್ಲು ಸರ್, 2 ನಿಮಿಷ ಏನಿಲ್ಲ ಸರ್, ಎಷ್ಟು ಸೈಡ್ ಹಾಕ್ತೀವಿ?
ಗಾಡಿ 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 ಹಿಂದೆಗಡೆ ಗಾಡಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಆರಿಸ್ಬಿಡಿ, ಆರಿಸ್ಬಿಡಿ, ಸಾಕು.
ಸೊಗಡು ಶಿವಣ್ಣನಿಗೆ.
ಸಾಕು ಬಿಡ್ರಿ.
ಇವತ್ತು ಪ್ರತಿಭಟನೆ ವಿಚಾರ ಅಂದರೆ, ಸರ್ಕಾರ ಲಿಂಕ್ ಕೆನಲ್ ಮುಖಾಂತರ ಮಾಗಡಿ ತಾಲೂಕಿಗೆ ನೀರು ತರಬೇಕು ಅಂತ ಲಿಂಕ್ ಕೆನಲ್ ರೆಡಿ ಮಾಡ್ಕೊಂಡು ನೀರು ಬಿಡೋಕೆ ಮುಂದಾಗಿದೆ. ಅದರಲ್ಲಿ ಒಬ್ಬ ಹೇತ್ಲಾಂಡಿ ಅಂದ್ರೆ ತಪ್ಪಾಗ್ಲಾರ್ದು, ಅವ್ರ ವಯಸ್ಸಲ್ಲಿ ಹಿರೀಕರು ಇರ್ಬೋದು. ಇವರು ಅವಿವೇಕಿತನ ಯಾರು ಅಂದರೆ ಸೊಗಡು ಶಿವಣ್ಣ ಅವರು. ಇವರೇನು ಇವರಲ್ಲ, ದೇವಮಾನವ ಅಲ್ಲ ಇವರು. ಇವತ್ತು ನಮ್ಮ ತಾಲೂಕಿನಲ್ಲಿ ಹುಟ್ಟಿರ್ತಕ್ಕಂಥ ಶ್ರೀಗಳು ಸಿದ್ಧಗಂಗಾ ಸ್ವಾಮಿಗಳು ಇವತ್ತು ಇಡೀ ದೇಶಕ್ಕೆ, ಪ್ರಪಂಚಕ್ಕೆ ಗೊತ್ತು. ಅಂಥ ತಾಲೂಕಿನಿಂದ ಜನತೆಗೆ, ರೈತ ಬಾಂಧವರಿಗೆ ಕುಡಿಯೋ ನೀರಿಗೆ ಬಿಡಲ್ಲ ಅನ್ನೋದು ಇದು ದೊಣೆಯಾಕೆ ಅಪ್ಪನ ನಿನ್ ಕೇಳ್ಬೇಕಾ? ನೀರು ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತಾ ಇದ್ದೀಯ? ಇವತ್ತು ತುಮಕೂರು ಜಿಲ್ಲೆ ಇಡೀ ದೇಶಕ್ಕೆ ಗೊತ್ತು, ಪ್ರಪಂಚಕ್ಕೆ ಗೊತ್ತು. ಮಾಗಡಿ ತಾಲೂಕು ಹುಟ್ಟಂಥ ಸ್ವಾಮಿಗಳು, ಅಂಥ ಸ್ವಾಮಿಗಳು ಹುಟ್ಟಿರೋ ತಾಲೂಕಿನ ರೈತರಿಗೆ ನೀರು ಕೊಡಲ್ಲ ಅಂದ್ರೆ ಅವಿವೇಕಿ ಇಲ್ವಾ ನೀನು? ಅವಿವೇಕಿನೇ ತಾನೆ? ಹುಚ್ಚನ ಅವಿವೇಕಿನ ನೀನು? ನಿಮ್ಮ ಮನೆಯಿಂದ ಕೊಡ್ತಾ ಇದ್ದೀನಿ ನೀರು, ನೀನು ಸ್ವಂತ ದುಡ್ಡಲ್ಲಿ ನಾನು ಖರ್ಚು ಮಾಡಿ ಕೊಡ್ತಾ ಇದ್ದೀನಿ ನೀರು. ನಾವು ನಿಮ್ಮ ತುಮಕೂರು ಜಿಲ್ಲೆ ರೈತರಿಗೆ ಅನ್ಯಾಯ ಮಾಡ್ತಾ ಇದೀವಿ ನಾವು? ಮಾಗಡಿ ತಾಲೂಕು ಅನ್ಯಾಯ ಮಾಡ್ತಾ ಇದೀವ? ನಮಗೆ ಕೊಡೋದು 3/4 TMC ನೀರು ಸರ್ಕಾರ ಕೊಡೋದು ನಿಮ್ಮ ಭಾಗದಿಂದಲೇ ಬರಬೇಕು. ಗೇಟ್ ನಿಮ್ಮ ಭಾಗದಲ್ಲಿ ಅದಪ್ಪ, ಆ ಗೇಟ್ ನೀವು ಟೈಟ್ ಮಾಡ್ಕೊಳ್ಳಿ, ಹೋರಾಟ ಮಾಡಬೇಕು ನೀನು. ನೀನು ಯೋಗ್ಯತೆ ಇದ್ರೆ ಅದಕ್ಕೆ ಹೋರಾಟ ಮಾಡು. ನಿನ್ನ ತಾಲೂಕಿಗೆ, ನಿನ್ನ ಜಿಲ್ಲೆಗೆ ಸವಲತ್ತಿ ಹೋರಾಟ ಮಾಡು ಸರ್ಕಾರದ ವಿರುದ್ಧ. ನಾವು ಸಪೋರ್ಟ್ ಮಾಡ್ತೀವಿ ವಿಚಾರವಾಗಿ. ಅದು ಬಿಟ್ಟು ಈ ಬಡಪಾಯಿ ರೈತರ ಮೇಲೆ ದೌರ್ಜನ್ಯ ತೋರಕ್ ಬರೋದು, ಈ ತಾಲೂಕು ಆ ತಾಲೂಕು ರೈತರನ್ನ ಎತ್ಕಟ್ಟಿ ಇವತ್ತು ನಿನ್ ಬೇಳೆ ನೀನು ಬೇಯಿಸ್ಕೊಳ್ತಾ ಇದೀಯ. ಮೊದಲು ಅವಿವೇಕತನ ಬಿಡಬೇಕು ಸೊಗಡು ಶಿವಣ್ಣ. ನೀವು ನಿಮ್ಗೇನಾದ್ರೂ ಗಂಭೀರ ಅನ್ನೋದಿದ್ರೆ, ನಿಮ್ಗೇನಾದ್ರೂ ರೈತರ ಬಗ್ಗೆ ಅನುಕಂಪ ಅನ್ನೋದಿದ್ರೆ ಕೂಡಲೇ ಮಾತು ತಗೊಂಡು ತಾಲೂಕಿನ ಜನತೆ ಕೆಂಪೇ ಹುಟ್ಟಿರೋ ನಾಡು, ಕೆಂಪೇಗೌಡ ಹುಟ್ಟಿರೋ ನಾಡು, ಆ ತಾಲೂಕಿಗೆ ನೀರು ಕೊಡು ಅಂತ ಹೇಳ್ರಿ. ನಿಮ್ಮ ತಾಲೂಕಿಗೆ ನೀರು ಬಿಡ್ಸ್ಕೊಳ್ರಿ, ಬೇಡ ಅಂತ ಹೇಳ್ತಿಲ್ಲ ನಾವು. ನಿಮ್ಮ ತಾಲೂಕು ಹೋರಾಟ ಮಾಡಿ ನೀರು ಬಿಡ್ಸ್ಕೊಳ್ಳಿ, ನಮ್ಮ ತಾಲೂಕು ಕುಡಿ ನೀವು ಎಷ್ಟು ಕೊಡೋದು ನೀರು ಅಷ್ಟು ನೀರು ಕೊಡಬೇಕು. ಈ ಅವಿವೇಕತನ ಬಿಟ್ಬಿಟ್ಟು ಮೊದಲು ನೀವು ನಮ್ಗೆ ನೀವು ಲಿಂಕ್ ಏನಾದ್ರು ಮಾಡೋಕ್ಕೆ ದಯವಿಟ್ಟು ಬಿಡಬೇಕು. ನಾವು ಇದರಲ್ಲಿ ಮನವಿ ಮಾಡಿದ್ವಿ, ಸುಮಾರು ಹೋರಾಟನೂ ಮಾಡಿದ್ವಿ. ರಸ್ತೆ ಒಂದು ಆಗದಿಲ್ಲ. ಏನು ಕಾರಣಕ್ಕೆ ಆಗದಿಲ್ಲ ಅಂದರೆ ಸಾರ್ವಜನಿಕರಿಗೆ, ಸ್ಕೂಲ್ ಮಕ್ಕಳಿಗೆ ಆಂಬುಲೆನ್ಸ್ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಆಗದಿಲ್ಲ. ನಾವು ಜೈಲ್ಗೆ ಹೋಗಿ ಸಿದ್ಧ ಇದ್ದೀವಿ ರೀ. ನಾವು ಹೋರಾಟಗಾರರು ನಮ್ಮ ತಾಲೂಕಲ್ಲಿದ್ದಾರೆ, ನಾವು ಜೈಲ್ಗೆ ಹೋಗಿ ಸಿದ್ಧ ಇದ್ದೀವಿ. ಏನು ತುಮಕೂರು ಜಿಲ್ಲೆ ಅಲ್ಲ, ಅಲ್ಲೂ ನಮ್ಮ ರೈತ ಬಾಂಧವರು ಇದ್ದಾರೆ, ಅಲ್ಲೂ ಬಂದು ಹೋರಾಟ ಮಾಡಿದ್ವಿ. ನಿಮ್ಗೆ ನ್ಯಾಯ ಕೊಡ್ಸೋಕೆ ಜಿಲ್ಲಾಧಿಕಾರಿ ಮುಂದೆ ಬಂದು ಹೋರಾಟ ಮಾಡಿದ್ದೀವಿ. ನೀನು ಬಂದಿದ್ದೇನಪ್ಪ ಸೊಗಡು ಶಿವಣ್ಣ? ನಿಮ್ಮ ತಾಲೂಕಿನ ಹೋರಾಟ ಬಂದಿದ್ದೆ ನೀನು ಯಾವತ್ತಾದ್ರೂ ನೀನು? ಇದು ಬಿಡಪ್ಪ ನೀನು. ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ ಗೌರವ ಕೊಟ್ಟು ನೀವು ಆಯ್ತು ನಾವು ನೀರು ಬಿಡ್ತೀವಿ ಅಂತೇಳಿ ಲಿಂಕ್ ಕೆನಾಲ್ ವಿರೋಧ ಮಾಡಿದೆ. ರೈತರು ಹಿತ ಕಾಪಾಡು, ನಾವೇ ಒಂದಿನ ಕರೆ ಸನ್ಮಾನ ಮಾಡ್ತೀವಿ ನಿಮಗೆ. ಇದನ್ನ ಉಳಿಸ್ಕೋ, ಗೌರವ ಮಾಡೋದು ಉಳಿಸ್ಕೋ. ಅದು ಬಿಟ್ಬಿಟ್ಟು ಎರಡು ತಾಲೂಕಿನ ಜನತೆಗೆ ತಂದಿಕ್ಬಿಟ್ಟು ಇವತ್ತು ನಿನ್ ಬೇಳೆ ಬೇಯಿಸ್ಕೊಳ್ಳೋದು ಮೊದಲು ಬಿಟ್ಬಿಡು. ನಿನಗೆ ಕೆಲಸ ಇಲ್ಲ ಮಾಡಕ್ಕೆ, ನಿನ್ಗೇನು ಕೆಲಸ ಇಲ್ಲ. ಈಗ ಬಿಳೆ ಬೆಟ್ಟ ಹಾಕೊಂಡು ತಿರ್ಗೋದು ಅಷ್ಟೇ ಕೆಲಸ. ರೈತರು ಎತ್ಕಟ್ಕೊಂಡು ರೈತರ ಕಷ್ಟ ಏನೋ ಗೊತ್ತಿದ್ರೆ ನಿನಗೆ ಮೊದಲು ಇಡೀ ನಮ್ಮ ತಾಲೂಕಿಗೆ ನೀರು ಬಿಡೋಕೆ ವ್ಯವಸ್ಥೆ ಮಾಡ್ರಿ. ನೀನು ಬಿಡಬೇಡ, ನೀನು ಸುಮ್ಮನೆ ಕುತ್ಕೊಳ್ರಿ ಬಲ್ಲಿ. ನಮ್ಮ ತಾಲೂಕಿಗೆ ನೀರು ಸರ್ಕಾರ ಬಿಡ್ತಾವ್ರವ್ರು ಬಿಡ್ಲಿ, ಸುಮ್ಮನೆ ಕೂತ್ಕೋ. ನಿಮ್ಮ ತಾಲೂಕಿಗೆ ನೀರು ಬಿಡ್ತು ಹೋರಾಟ ಮಾಡು, ಒಪ್ಕೋತೀನಿ ಅದನ್ನ. ನಮ್ಮ ತಾಲೂಕಿಗೆ ಕೆಡಕ್ ಬಯಸ್ಬೇಡಪ್ಪ ಶಿವಣ್ಣ, ನಮ್ಮ ತಾಲೂಕು ಕೆಡಕ್ ಬಯಸ್ಬೇಡ. ಉತ್ತಮವಾದ ಶ್ರೀಗಳನ್ನ ಕೊಟ್ಟಂತ ತಾಲೂಕು ಮಾಗಡಿ ತಾಲೂಕು, ಕೆಂಪೇಗೌಡರು ಹುಟ್ಟಿರೋ ನಾಡು, ಬಹಳ ಅನುಬಂಧ ಇರ್ತಕ್ಕಂಥದ್ದು. ತುಮಕೂರ್ಗೂ ರಾಮನಗರ ಜಿಲ್ಲೆ ಮಾಗಡಿಗೆ ಬಹಳ ಅನುಬಂಧ ಇದೆ. ನಿನ್ನಂತ ಹೇತ್ಲಾಂಡಿಯಿಂದ ಅನುಬಂಧ ಕಿತ್ತಾಕ್ಬೇಡಪ್ಪ. ನಾನು ಇನ್ನೂ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ತುಮಕೂರು ಜಿಲ್ಲೆ ಇರ್ತಕ್ಕಂಥ ಶ್ರೀಗಳಿಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ, ಹಿರಿಯರು ಯಾರಾದ್ರೂ ಹಿರಿಯರು, ಧುರೀಣರು, ರಾಜಕೀಯ ಮುಖಂಡರಿದ್ರೆ ಆ ಅವಿವೇಕಕ್ಕೆ ಹುಟ್ಟಿಸ್ಕೊಂಡು ಬುದ್ಧಿ ಹೇಳಿ ಸ್ವಾಮಿ.
ಇಷ್ಟು ಗೊತ್ತಾಗಲ್ಲ ಅವ್ರಿಗೆ. ನಾವು ಅವ್ರ ತಾಲೂಕಿನ ನೀರು ಕೇಳ್ತಾ ಇಲ್ಲ. ನಾವು ಬರಬೇಕಾದ್ರೆ ಮಾತ್ರ ನೀರು ಕೇಳ್ತಾ ಇರೋದು. ಅಯ್ಯೋ, ಅವಿಬೇಕೆ ಬುದ್ಧಿ ಹೇಳಿ ನಮ್ಮ ತಾಲೂಕಿಗೆ ನೀರು ಕೊಡ್ತೀನಿ ಅಂತ ನಮ್ಮ ಎಲ್ಲ ಶ್ರೀಗಳಲ್ಲೂ ಜನಪ್ರತಿನಿಧಿ ಮನವಿ ಮಾಡ್ತಾರೆ.
ಈಗ ಡಿಸೆಂಬರ್ 7ಕ್ಕೆ ಅವರು ಪಾದಯಾತ್ರೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಡಿಸೆಂಬರ್ 7ಕ್ಕೆ.
7ಕ್ಕೆ.
ಈ ಪಾದಯಾತ್ರೆ ಮಾಡಿದ್ರೆ ನಿಮ್ಮ ಮುಂದಿನ ನಡೆ ಏನು?
ಡಿಸೆಂಬರ್ 7ಕ್ಕೆ ಪಾದಯಾತ್ರೆ ಅವ್ರು ಮಾಡೋದಾದ್ರೆ ನಾವು ಇಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನೂ ಸಭೆ ಕರೆದು, ಎಲ್ಲ ಪಕ್ಷದವರು ಕುಂಡ್ರ ಸಂಸ್ಥೆ ಸಭೆ ಕರೆದು ಪ್ರೆಸ್ ಮೀಟ್ನ ಮಾತಾಡ್ತೀವಿ. ಸೋಮವಾರ ಡಿಸೆಂಬರ್ ಇವತ್ತಲ್ಲಿ 3, ಇನ್ನು 4-5ನೇ ತಾರೀಕು ಮಾತಾಡಿ ಏನು ಹೋರಾಟ ರೂಪುರೇಷೆ ಮಾಡ್ಬೋದು, ಪಾದಯಾತ್ರೆ ಎಲ್ಲೂ ಮಾಡೋದು, ಯಾಕಡೆ ಹೇಮಾವತಿ ಮಾಡೋದಾ ಇಲ್ಲ ಬೆಂಗಳೂರು ವಿಧಾನಸೌಧಕ್ಕೆ ಮಾಡೋದಾ, ಏನು ಮಾಡಬೇಕು ಅನ್ನೋದು ಕುಂತು ತೀರ್ಮಾನ ಮಾಡಿ ಎಲ್ಲ ಪಕ್ಷದವ್ರನ್ನೂ ಕರಿತೀವಿ. ಅದ್ರ ಅವ್ರ ಸಭೆ ಕರೆದ್ಬಿಟ್ಟು ತೀರ್ಮಾನ ಮಾಡ್ತೀವಿ.
Thank you.